ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಡೇಟನ್ನು ನೀವು ಗಮನಿಸ್ಬೋದು, ಇವತ್ತಿನ ಇದು, ಓಕೆನಾ? ಇವತ್ತಿನ ಇನ್ಫಾರ್ಮೇಷನ್ ಇದು. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೇ ಹೇಳ್ತೀನಿ ಇನ್ಫಾರ್ಮೇಷನು. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಇಷ್ಟ ಇದ್ದರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಎಲ್ಲ ರೀತಿಯ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಲೈಕ್ TET, GPSTR, HSTR ಪ್ರತಿಯೊಂದು ಬುಕ್ಸು ಕೂಡ. ನೀವು ಈ ನಂಬರ್ಗೆ ಕಾಲ್ ಮಾಡಿ, 9620723169. ಈ ನಂಬರ್ಗೆ ನೀವು ಕಾಲ್ ಮಾಡಿ ನೋಡಿ. ಬುಕ್ಸ್ ಬೇಕಿದ್ದರೆ ಮಾತ್ರ ಕಾಲ್ ಮಾಡಿ. ಈಗ ಏನೋ ಒಂದು ಒಳ ಮೀಸಲಾತಿದು ಇನ್ಫಾರ್ಮೇಷನ್ ಹೇಳಿರ್ತೀನಿ ನಾನು ವೀಡಿಯೋದಲ್ಲಿ. ಓಕೆ, ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ ಅಂತ ಸುಮ್ಮನೆ ಕೆಲವೊಬ್ಬರು ಕಾಲ್ ಮಾಡ್ತೀರಾ, ಮೇಡಮ್ ಯಾವಾಗ ಮುಗಿಬೋದು ಒಳ ಮೀಸಲಾತಿ ಅಂತ. ವೀಡಿಯೋದಲ್ಲೇ ಹೇಳಿರ್ತೀನಿ ಅಂಥವ್ರಿಗೆ, ಓಕೆನಾ? ಇನ್ನು ನೆಕ್ಸ್ಟು ನೋಡೋದಾದರೆ ಡೇಟನ್ನು ನೀವು ನೋಡ್ಬೋದು, 4-3-2025. ಸೊ ಏನಪ್ಪ ವಿಷಯ ಅಂದರೆ, ವಿಷಯ ಏನು ಅಂದರೆ, ಶಾಲಾ ಶಿಕ್ಷಣ ಇಲಾಖೆಯ ಸರ್ಕಾರಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳನ್ನು ನೇರ ನೇಮಕಾತಿ ಮತ್ತು ಮುಂಬಡ್ತಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಗುರುತಿಸಿ ಭರ್ತಿ ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗ ಏನು ಮಾಡಿದ್ದಾರೆ, ಕೇಳ್ಕೊಂಡಿದ್ದಾರೆ, ಓಕೆನಾ? ರಾಜ್ಯದ 35 ಶೈಕ್ಷಣಿಕ ಜಿಲ್ಲೆಗಳು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ. ಸೊ ವಿಷಯ ಏನು ಅಂತಲೇ ಕೂಡ ಹೇಳಿದ್ದೀನಿ. ಸೊ ವಿಷಯ ಏನು ಅಂತ ಗೊತ್ತಿದೆ, ಓಕೆನಾ? ಏನೇನು, ಓಕೆ, ಬ್ಯಾಕ್ಲಾಗ್ ಹುದ್ದೆಗಳಿದ್ದಾವೆ. ಸೊ ಅವನ್ನ ನೀವು ಗುರುತಿಸ್ಬೇಕು ಅಂದರೆ ಯಾಕೆ ಅಂದರೆ ಮುಂದೆ HSTRನ ಕಾಲ್ ಮಾಡ್ತಾರಂತ, ಓಕೆನಾ? ಸೊ ಸುಮ್ಮನೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ಯಾಕೆ ಕ್ರೋಢೀಕೃತ ಮಾಡ್ತಾರೆ ಅಂದರೆ, ಕಾಲ್ ಮಾಡೋ ಪರ್ಪಸಿಗೋಸ್ಕರ ಅವರು ಬ್ಯಾಕ್ಲಾಗ್ ಹುದ್ದೆಗಳನ್ನು ಗುರುತಿಸಿ ಎಲ್ಲೆಲ್ಲಿ ಖಾಲಿ ಇದ್ದಾವೆ, ಎಷ್ಟೆಷ್ಟು ಖಾಲಿ ಇದ್ದಾವೆ, ಇನ್ನು ಏಕೋಪಾಧ್ಯಾಯ ಶಾಲೆಗಳು ಯಾವುವು, ಯಾವ ಸ್ಕೂಲ್ನ ಮುಚ್ಚಬೇಕು, ಯಾವ ಸ್ಕೂಲ್ನ ಇಟ್ಕೋಬೇಕು, ಓಕೆ, ಯಾವ ಸ್ಕೂಲಲ್ಲಿ ಸ್ಟ್ರೆಂತ್ ಇಲ್ಲ, ಪ್ರತಿಯೊಂದನ್ನು ಕೂಡ ಈಗ ಕ್ರೋಢೀಕರಿಸ್ತಾರೆ. ಕ್ರೋಢೀಕರಿಸಿ ಅವ್ರಿಗೆ ಯಾಕಪ್ಪ ಅಂದರೆ ಕಾಲ್ಫಾರ್ಮ್ ಮಾಡಬೇಕಾದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಓಕೆ, ನೀವು ನೋಡಿರ್ಬೋದು, ಒಂದೊಂದು ಸ್ಕೂಲ್ಗಳಲ್ಲಿ ತುಂಬ ಕಡಿಮೆ ಸ್ಟ್ರೆಂತ್ ಇರುತ್ತೆ. ಒಂದು 8th, 9th, 10th ಸೇರಿದರೂ ಕೂಡ ಒಂದು 10 ಮೆಂಬರ್ಸ್ ಇರ್ತಾರೆ. ಅಂಥ ಸ್ಕೂಲ್ಗಳಿಗೆ ಪರ್ಮಿಷನ್ ಕೊಡಬೇಕಾ ಬೇಡವಾ, ಅಂಥ ಸ್ಕೂಲ್ಗಳನ್ನ ಬೇರೆ ಸ್ಕೂಲ್ ಜೊತೆ ಮರ್ಜ್ ಮಾಡಬೇಕಾ? ಸೊ ಪ್ರತಿಯೊಂದನ್ನು ಕೂಡ ಇನ್ಫಾರ್ಮೇಷನ್ನ ಈಗ ಬ್ಯಾಕ್ಲಾಗ್ ಹುದ್ದೆಗಳ ಜೊತೆ ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊತಾರೆ, ಓಕೆನಾ? ಏಕೆಂದರೆ ನೇಮಕಾತಿಯನ್ನು ಮುಂದಿನ ದಿನಗಳಲ್ಲಿ ನೇಮಕಾತಿಯನ್ನು ಕೂಡ ಮಾಡ್ತಾರೆ. ಮತ್ತು ನೇರ ನೇಮಕಾತಿ ಮತ್ತು ಮುಂಬಡ್ತಿನೂ ಕೂಡ ಕೊಡ್ತೇವೆ ಅಂತ ಕೊಡ್ತಾರೆ, ಓಕೆನಾ? ಸೊ ಅದನ್ನು ಗುರುತಿಸಿ ಅಂತ, ಗುರುತಿಸುವ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿಷಯನ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ನಾನು. ಇನ್ನು ಒಂದು ಮೇನ್ ಪಾಯಿಂಟನ್ನ ಹೇಳೋದಾದರೆ, 1978ರಿಂದ 2023ರವರೆಗೆ ಶಾಲಾ ಶಿಕ್ಷಕರ ನೇಮಕಾತಿ ಪ್ರಾಧಿಕಾರಿಯು ರಾಜ್ಯದ 4 ವಿಭಾಗೀಯ ಕಚೇರಿಗಳ ಸಹ ನಿರ್ದೇಶಕರಾಗಿದ್ದು, 2003ನೇ ಸಾಲಿನಿಂದ ನೇಮಕಾತಿ ಪ್ರಾಧಿಕಾರಿಗಳು ರಾಜ್ಯದ 35 ಶೈಕ್ಷಣಿಕ ಜಿಲ್ಲೆಗಳ ಉಪನಿರ್ದೇಶಕರಾಗಿರುತ್ತಾರೆ. ಪ್ರಾಥಮಿಕ ಶಾಲೆಯಿಂದ ನೋಡಿ, ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಗೆ ಮುಂಬಡ್ತಿ ನೀಡುವ ಸಕ್ಷಮ ಪ್ರಾಧಿಕಾರಿಗಳು 35 ಶೈಕ್ಷಣಿಕ ಜಿಲ್ಲೆಗಳಾಗಿರುವುದರಿಂದ ಅನುಬಂಧ 1ರಲ್ಲಿ ನೇರ ನೇಮಕಾತಿ ಮತ್ತು ಅನುಬಂಧ 2ರಲ್ಲಿ ಮುಂಬಡ್ತಿಗಳ ಮಾಹಿತಿಯನ್ನು ಈ ಕಚೇರಿಗೆ ಒದಗಿಸಬೇಕು, ಈ ದಿನಾಂಕಗಳನ್ನು ನಿಗದಿಪಡಿಸಿ ಆದೇಶಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಈಗ ಪ್ರಾಥಮಿಕ ಶಾಲೆಯಲ್ಲಿ ಇರ್ತಾರೆ, ಪ್ರೌಢಶಾಲೆಗೆ ಮುಂಬಡ್ತಿನ ಯಾರ್ಯಾರು ಪಡ್ಕೊತಾರೆ, ಸೊ ಅವರು ಕೂಡ ಇನ್ಫಾರ್ಮೇಷನ್ನ ಏನು ಮಾಡಬೇಕು, ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಅದರಂತೆ ನೆಕ್ಸ್ಟ್ ಪಾಯಿಂಟನ್ನು ನೀವು ನೋಡ್ಬೋದು. ಸೊ ಮುಂಬಡ್ತಿ ಬಗ್ಗೆ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟು ನೋಡೋದಾದರೆ ಒಂದು ತಿಂಗಳ ಕಾಲ ಟೈಮನ್ನು ಕೂಡ ಕೊಡ್ತಾರೆ. ಈಗಾಗಲೇ ತಮ್ಮ ಕೋರಿಕೆ ಅಂತ ಈಗಾಗಲೇ ಒಂದು ತಿಂಗಳ ಕಾಲ, ಅಂದರೆ ಒಂದು ತಿಂಗಳು ಆಗೋಗಿದೆ. ಸೊ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕಾಗಿರುವುದರಿಂದ ಪ್ರಾಥಮಿಕ ಶಾಲೆ ಶಿಕ್ಷಕರು GPT, ಪ್ರೌಢಶಾಲಾ ಶಿಕ್ಷಕರು 1974ರಿಂದ ನೇರ ನೇಮಕಾತಿಗಳನ್ನು, 1978ರಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ HM, NGHM ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗೆ ಮುಂಬಡ್ತಿಗೆ ಸಂಬಂಧಿಸಿದಂತೆ ಮಾಹಿತಿಗಳನ್ನು ಎಲ್ಲ ವಿಭಾಗೀಯ ಸಹ ನಿರ್ದೇಶಕರು, 35 ಶೈಕ್ಷಣಿಕ ಜಿಲ್ಲೆಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಇವರುಗಳ ಮಾಹಿತಿಯನ್ನು ಅನುಬಂಧ 1 ಮತ್ತು 2ರಲ್ಲಿ ಎಲ್ಲ ಪುಟಗಳನ್ನು ದೃಢೀಕರಿಸಿ ಮಾಹಿತಿಗಳನ್ನು ಕೂಡಲೇ ಈ ಕಚೇರಿಗೆ ಸಲ್ಲಿಸಬೇಕು. ಈ ಇನ್ಫಾರ್ಮೇಷನ್ನ ಸಾಫ್ಟ್ ಕಾಪಿನೂ ಕೂಡ ಮಾಡಬೇಕು, ಇಮೇಲ್ಗೆ ಸಲ್ಲಿಸಲು ತಿಳಿಸಿದೆ ಅಂತ ಹೇಳ್ತಿದ್ದಾರೆ. ಓಕೆ, ನಾನು ಹೇಳ್ದಂಗೆ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಎಷ್ಟು ಹುದ್ದೆ ಖಾಲಿ ಇದ್ದಾವೆ ಮತ್ತು ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಗೆ ಮುಂಬಡ್ತಿಯನ್ನು ಪಡಿತಕ್ಕಂಥವ್ರು ಯಾರು, ಏನು ಎತ್ತ. ಸೊ ಸರ್ಕಾರ ಅದನ್ನು ಕೇಳ್ತಾ ಇದೆ, ನೀವು ಎಲ್ಲದನ್ನು ಕೂಡ ಇನ್ಫಾರ್ಮೇಷನ್ನ ಕೊಡಬೇಕು. ಕೊಟ್ಟರೆ ನಮಗೆ ಸರ್ಕಾರಕ್ಕೆ ನಾವು ಆಲ್ರೆಡಿ ಒಂದು ತಿಂಗಳು ಟೈಮ್ ಕೊಟ್ಟಿದ್ವಿ, ಟೈಮ್ ಆಗಿಬಿಟ್ಟಿದೆ. ಅನುಬಂಧ ಮತ್ತು 1 ಮತ್ತು 2ರಲ್ಲಿ ನಾವು ಪುಟಗಳಲ್ಲಿ ದೃಢೀಕರಿಸಬೇಕು, ಈ ಮಾಹಿತಿಯನ್ನು ಹೇಳಬೇಕು. ಸೊ ಹಾಗಾಗಿ ನೀವು ಇನ್ಫಾರ್ಮೇಷನ್ನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಯಾಕಪ್ಪ ಅಂದರೆ ಮುಂದಿನ ದಿನಗಳಲ್ಲಿ HSTR ನೇಮಕಾತಿಗೆ ಬೇಕಾಗುತ್ತಿದೆಲ್ಲ. ಓಕೆನಾ, ಈ ಮಾಹಿತಿ ಕ್ರೋಢೀಕರಿಸ್ತಾ ಇರೋದೇ ಆ ಪರ್ಪಸ್ಸಿಗೋಸ್ಕರ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಟೀಚರ್ ಪೋಸ್ಟು ಕಾಲಾಗೋದು 100ಗೆ 200% ಆಗುತ್ತೆ. ಓಕೆನಾ. ಸೊ ಇನ್ನು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಓಕೆನಾ, ಕಾಲ್ ಮಾಡಿ. ಇನ್ನು ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ. Thanks for watching. Bye, take care.